ನಮಸ್ಕಾರ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ದೇಶದ ಸುಭದ್ರತೆಗಾಗಿ ಬಿಜೆಪಿ ಬೆಂಬಲಿಸಿ ಎಎಸ್ ಪಾಟೀಲ್ ನಡಹಳ್ಳಿ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ನೇತೃತ್ವದಲ್ಲಿ ಬಿರುಸಿನ ಪ್ರಚಾರ ಕೈಗೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ನಡಹಳ್ಳಿ, ದೇಶದ ಸಮಗ್ರತೆ, ಸುಭದ್ರತೆ ಮತ್ತು ಪ್ರಗತಿಗಾಗಿ ಪ್ರಧಾನಿ ಮೋದಿಯವರ ಆಡಳಿತ ಅನಿವಾರ್ಯವಾಗಿದೆ. ಕಾಂಗ್ರೆಸ್ನ ವಂಶ ಪರಂಪರೆ ಆಡಳಿತವನ್ನ ಕೊನೆಗಾಣಿಸಲು ಈ ಚುನಾವಣೆಯಲ್ಲಿ ಜನ ರಮೇಶ್ ಜಿಗಜಿಣಗಿ ಅವರಿಗೆ ಮತ ನೀಡುವ ಮೂಲಕ ಬಿಜೆಪಿಯನ್ನ ಬೆಂಬಲಿಸುವಂತೆ ಹೇಳಿದರು. ಜಿಲ್ಲೆಯ ಅಭಿವೃದ್ಧಿ ಹೆಚ್ಚಬೇಕಾದರೆ ಜಿಗಜಿಣಗಿ ಅವರಿಗೆ ಮತ ಚಲಾಯಿಸಿ, ನರೇಂದ್ರ ಮೋದಿ ಮತ್ತೆ ಪ್ರಧಾನಿಯಾಗಿ ಭ್ರಷ್ಟಾಚಾರಕ್ಕೆ ಅಂತ್ಯ ಹಾಡಲು ಸಹಕರಿಸಿ ಎಂದರು.
ಜಾರಿಗೆ ತರ್ತಾರೆ. ಈಗಿರ್ತಕ್ಕಂತ ರೈತರ ಬೆಳೆಯುವಂತ ಬೆಲೆಗೆ ಕಳೆದ 5 ವರ್ಷಗಳಿಂದ ನರೇಂದ್ರ ಮೋದಿ ಅವರು ಬೆಂಬಲ ಬೆಲೆಯನ್ನ ಖರೀದಿ ಮಾಡಿಸ್ತಕ್ಕಂತ ಏನ್ ಕೆಲಸ ಏನಿದೆ ಅದನ್ನು ಮುಂದುವರಿಸಿ ಮುಂದಿನ 5 ವರ್ಷದೊಳಗಾಗಿ ಈಗಿರುವಂತ ಬೆಲೆಯನ್ನ ದ್ವಿಗುಣಗೊಳಿಸ್ತಕ್ಕಂಥ ಇದು ರೈತರಿಗೆ ಮೋದಿ ಕೊಡುವಂತ ಕೊಡುಗೆ. ಇದು ಒಂದು. ಇನ್ನೊಂದು, ಇಲ್ಲೆಲ್ಲ ಕೇಳ್ಬೋದು, ಏನೋ ಬಡವರು ಇದ್ರಿ, ಹೊಲ ಇಲ್ಲ ಏನಿಲ್ಲ, ಮತ್ತೆ ನಮಗೇನ್ ಕೊಟ್ಟಾರ ಮೋದಿ? ಅದಕ್ಕೂ ಇದೆ ಮೋದಿಯವರ ಕನಸೇನು, ಒಂದು ಮನೆ, ಒಬ್ಬ ಬಡವನೊಂದು ಮನೆ, ಅವನಿಗೆ ಒಂದು ಮನೆ ಇರ್ಬೇಕು, ಸರ್ಕಾರ ಅವನಿಗೊಂದು ಮನೆ ಕೊಡ್ಬೇಕು, ಮನೆಗೆ ಉಚಿತವಾಗಿ ಕರೆಂಟ್ ಕೊಡ್ಬೇಕು, ಅವನ ಮನೆಗೆ ಉಚಿತವಾಗಿ ಗ್ಯಾಸ್ ಕೊಡ್ಬೇಕು, ಅವನ ಮನೆಗೆ ಉಚಿತವಾಗಿ ನೀರ್ ಕೊಡ್ಬೇಕು, ಅವನ ಮನೆಗೆ ಉಚಿತವಾಗಿ ಇಂಟರ್ನೆಟ್ ಕೊಡ್ಬೇಕು, ಅವನ ಮನೆಗೆ ಆರೋಗ್ಯವನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಆ ಬಡವನಿಗೆ ಒಂದು ಆಯುಷ್ಮಾನ್ ಭಾರತ 5 ಲಕ್ಷ ರೂಪಾಯಿದವರೆಗೆ ಒಂದು ಕಾರ್ಡ್ ಕೊಡ್ಬೇಕು. ಅರ್ಥ ಆಯ್ತಾ? ಅದ್ರ ಜೊತೆಗೆ ಆ ಮನೆಗೆ ಒಂದು ಶೌಚಾಲಯ ಕಟ್ಸ್ಬೇಕು. ಆ ಮನೆಯಲ್ಲಿ ಹುಟ್ಟುವಂತ ಒಂದು ಹೆಣ್ಣು ಮಗು, ಒಂದು ಗಂಡು ಮಗು, ಹೆಣ್ಣು ಮಗುವಿಗೆ ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮದ ಅಡಿಯಲ್ಲಿ ಆ ಮಗುವನ್ನ ಡಿಗ್ರಿವರೆಗೆ ಶಿಕ್ಷಣ ಓದಿಸ್ತಕ್ಕಂಥದ್ದಕ್ಕೆ ಉಚಿತವಾಗಿ ಸಹಾಯ ಮಾಡ್ತಕ್ಕಂಥದ್ದು. ಆ ಮನೆಯಲ್ಲಿ ಹುಟ್ಟುವಂತ ಗಂಡು ಮಗು ಕನಿಷ್ಠ ಕಡ್ಡಾಯ ಶಿಕ್ಷಣ 12ನೇ ಕ್ಲಾಸ್ನವರೆಗೆ 40 ಮಕ್ಕಳಿಗೆ ಒಬ್ಬ ಶಿಕ್ಷಕ, ಒಂದು ರೂಮು, ಮಧ್ಯಾಹ್ನದ ಬಿಸಿ ಊಟ, ಉಚಿತ ಸಮವಸ್ತ್ರ ಮತ್ತು ಎಲ್ಲ ಉಚಿತವಾಗಿ ಕೊಡ್ತಕ್ಕಂಥ ಕಡ್ಡಾಯ ಶಿಕ್ಷಣವನ್ನ ಕಡ್ಡಾಯವಾಗಿ ಜಾರಿಗೊಳಿಸ್ತಾರೆ.
ಸಿಂದಗಿಯಲ್ಲಿ ಬಿಎಸ್ವೈ ರೋಡ್ ಶೋ. ಲೋಕಸಭಾ ಚುನಾವಣಾ ಪ್ರಚಾರಾರ್ಥ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪನವರು ಜಿಲ್ಲೆಗೆ ಆಗಮಿಸಲಿದ್ದು, ಇದೇ 21ರಂದು ಸಿಂದಗಿ ನಗರದಲ್ಲಿ ರೋಡ್ ಶೋ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಿದ್ದಾರೆ ಎಂದು ಶಾಸಕ ರಮೇಶ್ ಭೂಸನೂರ್ ಹೇಳಿದರು. ಇದೇ ಸಂದರ್ಭದಲ್ಲಿ ಬಾಗಲಕೋಟೆಯಲ್ಲಿ ನಡೆಯಲಿರುವ ನರೇಂದ್ರ ಮೋದಿ ಅವರ ಸಮಾವೇಶಕ್ಕೆ ಸಿಂದಗಿ ನಗರದಿಂದ 2000 ಜನ ಭಾಗವಹಿಸಲಿದ್ದಾರೆಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದರು.
ಕೆಲವು ವಿಚಾರಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳಲಿಕ್ಕೆ ನಾವು ಇವತ್ತು ತಮ್ಮಲ್ಲಿ ಕರೆದಿರ್ತಕ್ಕಂಥ ಈ ನಿಟ್ಟಿನಲ್ಲಿ ಮುಂದಿನ ವಿಚಾರಗಳನ್ನು ಸನ್ಮಾನ್ಯ
ಅಷ್ಟು ನಮ್ಮ ಜಿಲ್ಲೆಗೆ ಪ್ರವಾಸವನ್ನು ಕೈಗೊಂಡು ಬರುವ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳಾದ ರಮೇಶ್ ಜಿಗಜಿಣಗಿಯವರ ಪರವಾಗಿ ಪ್ರಚಾರ ಕೈಗೊಳ್ಳಲಿದ್ದಾರೆ. ಮತ್ತು ಈ ಹೆಚ್ಚಿನ ವಿವರವನ್ನು ಮಾನ್ಯ ಮತಕ್ಷೇತ್ರದ 21ನೇ ತಾರೀಕಿಗೆ ಬೆಳಗ್ಗೆ 11 ಗಂಟೆಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪರವರು ಸಿಂದಗಿ ನಗರಕ್ಕೆ ಬಂದು ಪ್ರಚಾರ ನಿಮಿತ್ತ ಅವತ್ತು ರೋಡ್ ಶೋ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ನಾಳೆನೇ ದಿವಸ ಬಾಗಲಕೋಟೆಯಲ್ಲಿ 2 ಗಂಟೆಗೆ ಸನ್ಮಾನ್ಯ ಶ್ರೀ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಮೋದಿಯವರು ಎರಡೂ ಜಿಲ್ಲೆಯ ಪ್ರಚಾರ ನಿಮಿತ್ತ ಬಾಗಲಕೋಟೆ ರೋಟರಿ ಸರ್ಕಲ್ನಲ್ಲಿ ಭವ್ಯವಾದ ಒಂದು ಸಮಾವೇಶ ನಡೆಯುವುದು. ಈ ಎರಡು ಕಾರ್ಯಕ್ರಮಕ್ಕೋಸ್ಕರ ಇವತ್ತು ನಾವು ಸೇರಿದ್ದೇವೆ.
ವಿಶೇಷವಾಗಿ ತಾಲೂಕಿನ ಸಂಚಾಲಕರಾಗಿ ಕೆಲಸ ಮಾಡ್ತಿರುವಂಥ ಜೋಗೂರು ಸಾಹೇಬರವರೇ, ಹಿರಿಯಂತ MS Math ಅವರೇ, ಅಶೋಕ್ ಕಲ್ಲಾಪುರ ಅವರೇ, ರಾಜಶೇಖರ್ ಅವರೇ, ಸಿದ್ದು ಬಂಟೂರ್ ಅವರೇ, BH Biradar ಅವರೇ ಹಾಗೂ ನಮ್ಮ ಶ್ರೀಕಾಂತ್ ಸುಂಜಾಳ್ ಅವರೇ, ಸುರೇಶ್ ಅವರೇ, ಅವರಿವರದ ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ರಮೇಶ್ ಜಿಗಜಿಣಗಿಯವರ ಪರವಾಗಿ ವ್ಯವಸ್ಥಿತವಾಗಿ ಸುಮಾರು 5 ಗುಂಪುಗಳಾಗಿ ಇವತ್ತು ನಾವು ಕ್ಷೇತ್ರದ ತುಂಬ ಪ್ರಚಾರ ಮಾಡ್ತಾ ಇದ್ದೇವೆ. ಎಲ್ಲ ಕ್ಷೇತ್ರದ ಕಡೆ ಹೋದ ಮಹಿಳಾ ಗುಂಪು ಸಹಿತ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ಎಲ್ಲ ಪ್ರತಿಯೊಂದು ಗ್ರಾಮಕ್ಕೆ, ಯಾವುದೇ ಗ್ರಾಮ ಬಿಟ್ಟಿಲ್ಲ, ಒಟ್ಟೆ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೆವು. ಎಲ್ಲ ಗ್ರಾಮಗಳಲ್ಲಿ ಒಳ್ಳೆಯ ಜನಸ್ಪಂದನ ಸಿಗ್ತಾ ಇದೆ. ಬರ್ರಿ ಕೂಡ್ರಿ, ನರೇಂದ್ರ ಮೋದಿ ದೇಶಕ್ಕೆ ಒಳ್ಳೆಯದನ್ನು ಮಾಡಿದ್ದಾನೆ, ಅದಕ್ಕಾಗಿ ಬಹುಶಃ ಅವರಿಗೆ ನಾವು ಮತವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ರಮೇಶ್ ಅವರು ಮತ್ತೊಮ್ಮೆ 6ನೇ ಬಾರಿಗೆ ಲೋಕಸಭೆಗೆ ಕಳಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅಂತೇಳಿ ಖಂಡಿತ ಅನೇಕ ಯುವಕರಿಂದ ಹಿರಿಯರಿಂದ.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ GTV Kannada. G ಅಂದ್ರೆ ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.